ನಮಸ್ಕಾರ. ಈಗ ಚಾವುಂಡರಾಯ ಅದರಿಂದ ಒಂದು ದೃಶ್ಯದ ಅಭಿನಯ ನಿಮ್ಮ ಮುಂದೆ. ಬಾಹುಬಲಿಯ ಮೂರ್ತಿಯ ಮುಂದೆ ಚಾವುಂಡರಾಯ ಮಾತಾಡೋದು, ಮೂರ್ತಿನೂ ಮಾತಾಡೋ ಹಾಗೆ ಅವನಿಗೆ ಅನಿಸುತ್ತೆ. ಆ ಒಂದು ದೃಶ್ಯದ ಅಭಿನಯ ನಿಮ್ಮ ಮುಂದೆ. ಅದು ನಿನ್ನ ಅನಿಸಿಕೆ ಮಾತ್ರ ಚಾವುಂಡರಾಯ. ಮಾರಸಿಂಹ ಮಹಾರಾಜ ತನ್ನ ನಂತರ ಚಾವುಂಡರಾಯನೇ ರಾಜನಾಗಲಿ ಎಂದು ಬಯಸಿದ್ದಿರಬಹುದು. ಇಲ್ಲ, ಸಾಧ್ಯವಿಲ್ಲ. ಏಕೆ? ಗಂಗವಾಡಿಯ ರಾಜನಾಗಲು ಚಾವುಂಡರಾಯನಿಗೆ ಯೋಗ್ಯತೆ ಇರಲಿಲ್ಲವೇ? ಬೇರೆ ಎಲ್ಲರಿಗಿಂತಲೂ ಚಾವುಂಡರಾಯನೇ ಒಳ್ಳೆಯ ರಾಜನಾಗುತ್ತಿರಲಿಲ್ಲವೇ? ಇಲ್ಲ ಇಲ್ಲ, ನನಗೆ ರಾಜನಾಗುವ ಆಸೆ ಇಲ್ಲ, ಅಂದೂ ಇಲ್ಲ, ಇಂದೂ ಇಲ್ಲ. ಏಕೆ? ಯಾವ ಪುರುಷಾರ್ಥಕ್ಕೆ? ರಾಜನಾಗುವುದು ನನ್ನ ಪುರುಷಾರ್ಥ ಸಾಧನೆ ಅಲ್ಲ. ಸತ್ಯ ಧರ್ಮದ ಹಾದಿಯಲ್ಲಿ ಆದರ್ಶ ಜೀವನ ನಡೆಸೋದು ನನ್ನ ಪುರುಷಾರ್ಥ ಸಾಧನೆ. ಮನುಷ್ಯ ಮೀರಿದ ಸಾಧನೆ ಮಾಡೋದು ನನ್ನ ಪುರುಷಾರ್ಥ ಸಾಧನೆ. ಆಹಾ, ಅಂದರೆ ಈ ಮೂರ್ತಿ, ಆ ಬಸದಿ, ಆ ಸ್ತಂಭ, ಈ ಕಾವ್ಯ ರಚನೆ ಇವು ನಿನ್ನ ಪುರುಷಾರ್ಥ ಸಾಧನೆಯೇ? ಇಲ್ಲ ಇಲ್ಲ, ಅವು ನಿಮಿತ್ತ ಮಾತ್ರ. ಆಸೆ ಮೀರಿದ, ಸ್ವಾರ್ಥ ಮೀರಿದ ಆದರ್ಶ ಜೀವನದ ಪುರುಷಾರ್ಥ ಸಾಧನೆ ನನ್ನ ಗುರಿ. ಓಹೋ ಹೋ ಹೋ, ಚಾವುಂಡರಾಯನಿಗೆ ದೇವರಾಗುವ ಬಯಕೆ ಇದೆಯೇನೋ? ಆಹಾ ಆಹಾ, ನಾನು ತ್ಯಾಗಧರ್ಮೀಯ, ದೇವರನ್ನು ನಂಬೋದಿಲ್ಲ. ಆದರ್ಶ ಹೇಳಿದ ತೀರ್ಥಂಕರನ್ನು ಮಾತ್ರ ನಂಬುತ್ತೇನೆ. ಅರೆ ರೇ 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 ರೇ, ಹಾಗಿದ್ದರೆ ನೀನು ನನ್ನ ವಿಗ್ರಹವನ್ನು ಏಕೆ ಕೆತ್ತಿಸಿದೆ? 24 ತೀರ್ಥಂಕರರಲ್ಲಿ ಯಾರಾದರೂ ಒಬ್ಬರನ್ನು, ಋಷಭದೇವ, ಆದಿನಾಥ, ಪಾರ್ಶ್ವನಾಥ, ಮಹಾವೀರ, ಯಾರಾದರೂ ಒಬ್ಬರನ್ನು ಕಲ್ಲಿನಲ್ಲಿ ಕಡಿದು ನಿಲ್ಲಿಸಬಹುದಿತ್ತು. ನಾನೇನು ತೀರ್ಥಂಕರನಲ್ಲ. ಆದಿನಾಥನ ಮಗ ಸರಿ, ಆದರೆ ತೀರ್ಥಂಕರನಲ್ಲ. ಹೆಚ್ಚೆಂದರೆ ರಾಜಯೋಗಿ ಅಷ್ಟೇ. ದೇವ, ನೀನು ನನ್ನ ಆದರ್ಶ. ಇದ್ದ ರಾಜ್ಯ, ಗೆದ್ದ ರಾಜ್ಯ ಎಲ್ಲವನ್ನು ತಿರಸ್ಕರಿಸಿ, ಎಲ್ಲವನ್ನೂ ಬಿಟ್ಟು ನೀನು ನಂಬಿದ ಪುರುಷಾರ್ಥ ಸಾಧನೆಗಾಗಿ ಹೊರಟವ ನೀನು. ನೀನು ನನ್ನ ಆದರ್ಶ. ಅದಕ್ಕೆಂದೇ ಈ ನಿನ್ನ ವಿಗ್ರಹ. ಆಹಾ, ಬಾಹುಬಲಿ ನಿಮಿತ್ತ ಮಾತ್ರ. ಇದು ನಿನ್ನ ಆದರ್ಶ ಮೂರ್ತಿ, ಇದು ನಿನ್ನ ಆದರ್ಶ ಮೂರ್ತಿ. Thank you.